ಎಸ್ ಎಸ್ ದೀಪ ಫಸ್ಟ್ ಆಫ್ ಆಲ್ ಇಲ್ಲಿರೋ ಎಲ್ಲರಿಗೂ ತುಂಬ ದೊಡ್ಡ ಥ್ಯಾಂಕ್ಸ್ ನಮಗೆ ಇದೊಂದು ವೇದಿಕೆ ಮಾಡಿಕೊಂಡಿದ್ದಕ್ಕೆ ಆ್ಯಂಡ್ ಫಸ್ಟ್ ಆಫ್ ಆಲ್ ಎಲ್ಲ ನಮ್ಮ ಸೆಲೆಬ್ರಿಟಿಗಳಿಗೆ ನಮ್ಮ ಬೆನ್ನಿಂದ ನಿಂತು ನಮಗೆ ಸಪೋರ್ಟ್ ಮಾಡಿದ್ರ ಸೊ ನಿಮ್ಮೆಲ್ಲರಿಗೂ ದೊಡ್ಡ ಥ್ಯಾಂಕ್ಸ್ ಖುಷಿ ಆಗ್ತಾ ಇದೆ ನಿಮ್ಮ ಜೋಶೆಲ್ಲ ನೋಡ್ಬಿಟ್ಟು ನನಗೂ ಅನಿಸ್ತಾ ಇದೆ ನಾವು ಇನ್ನೊಂದು ಹತ್ತೈದು ವರ್ಷ ಚಿಕ್ಕವರಾಗಿದ್ರೆ ಚೆನ್ನಾಗಿತ್ತು ಆ ಜಾಗದಲ್ಲಿ ಉದ್ಯೋಗದಲ್ಲಿ ನಿಲ್ಬೇಕಿತ್ತು ಅಂತ ಅಂಡ್ ಹುಡುಗರ್ಗಿಂತ ಜಾಸ್ತಿ ಹುಡುಗಿ ಸೌಂಡ್ ಮಾಡ್ತಾ ಯು ಇದೇ ಜೋಶು ప్రోత్సాహ సదా హే ఇతీ చివరణి మాతాడు అంత అనుకో బట్ పరిస్థితి మాట్లాడక ఆగి సో ఈ వేదకేనా యూస్ మూ ఎలాబ్రిటీ తువా దొడ్డు ధన్యవాదాలు తెలుస్త ఇవత్ నవేన ఏన్ హారు ನಮ್ಮ ಎಫರ್ಟ್ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ಅದೆಲ್ಲಾನು ನಮ್ಮ ಬಿಗ್ ಬಾಸ್ ಫ್ಯಾನ್ಸ್ ನಮ್ಮ ಸೆಲೆಬ್ರಿಟಿಗಳು ಕನ್ನಡ ಕರ್ನಾಟಕ ಚಿತ್ರ ಪ್ರೇಮಿಗಳು ಇಷ್ಟ ದಿನ ಎಲ್ಲರೂ ಹೋಗಿರ್ಲಿಲ್ಲ ಒಂದೇ ರೀಸನ್ನು ಅಂದ್ರೆ ಹೋಗೋ ಇರಲಿಲ್ಲ ಬಟ್ ಇದು ನನ್ನ ಜವಾಬ್ದಾರಿ ಯಾಕಂದ್ರೆ ನಾನು ನಂಬ್ಕೊಂಡು ಜಯಣ್ಣ ಆಗಲಿ ಬೊಮ್ಮಣ್ಣ ಆಗಲಿ ಕೋಟಿ ಗಟ್ಟಲೆ ದುಡ್ಡು ಸಿನಿಮಾ ಮಾಡಿದ್ದಾರೆ ಅಂಡ್ ನನ್ನ ಜವಾಬ್ದಾರಿ ಇದನ್ನ ಪ್ರಮೋಟ್ ಮಾಡೋದಕ್ಕೆ ನಾನು ಬರಲೇಬೇಕಾಗಿತ್ತು ಪಾರ್ಟಿಸಿಪೇಟ್ ಮಾಡಬೇಕಾಗಿತ್ತು ಸೊ ನನಗೆ ಸಪೋರ್ಟ್ ನನ್ನ ಜೊತೆ ನನ್ನ ಟೀಮ್ ಸಪೋರ್ಟ್ ಮಾಡ್ತು ಚರಣ್ ರಾಜ್ ಅವರು ಆಗಿರ್ಬೋದು ಕವಿಗಳು ವಿರಾಟ್ ಸಂಜನ ಎಲ್ಲರಿಗೂ ಥ್ಯಾಂಕ್ಸ್ ಆ್ಯಂಡ್ ನಮ್ಮ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಪ್ರೇಮ್ ಮತ್ತು ಜಯಂತ್ ಆ್ಯಂಡ್ ನನ್ನ ಟೀಮ್ದು ಕ್ರಿಯೇಟಿವ್ ಅನಿಲ್ ಆ್ಯಂಡ್ ನನ್ನ ಕೋ ಡೈರೆಕ್ಟರ್

ತೋರಿಸ ದಯವಿಟ್ಟು ಪ್ರೀತಿ ದರ್ಶನ್ ಮೇಲೆ ನನ್ನ ಮೇಲೆ ನಮ್ಮ ಫ್ಯಾಮಿಲಿ ಮೇಲೆ ದಯವಿಟ್ಟು ಹಿಂಗೆ ಸದಾ ಇರಲಿ ಯಾರು ನಿಮ್ ದಿನ ಏನು ಮಾಡಲಾಗಲ್ಲ ಟಾಮ್ ಟಾಮ್ ದಯವಿಟ್ಟು ಸಪೋರ್ಟ್ ಮಾಡಿ ಚೆನ್ನಾಗಿ ಅದನ್ನ ಸರ್ಕ್ಯುಲೇಟ್ ಮಾಡಿಸಿ ು ಹಿಟ್ ಮಾಡಿಸಿ ಅಂಡ್ ಇದೇ ಪ್ರೋತ್ಸಾಹ ನಮ್ಮ ಸಿನಿಮಾ ಮೇಲೆ ಕೊಡಿ ಬರೀ ನಮ್ಮ ಸಿನಿಮಾ ಅಂತಲ್ಲ ಇಡೀ ಕನ್ನಡ ಚಿತ್ರರಂಗದ ಎಲ್ಲ ನಿಮ್ಮ ಪ್ರೋತ್ಸಾಹ ಹೀಗೇ ಇರಲಿ ಅಂಡ್ ಥ್ಯಾಂಕ್ ಯು ವೆರಿ ಮಚ್ ಜೈ ತಿಂಡ್